ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈಗ vlog ಶುರು ಮಾಡತ್ತೇನೆ ರೀ. ಇವತ್ತಿನ vlog, ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ನೋಡೋಣ ಬರ್ರಿ. ಇವತ್ತು ಶುಕ್ರವಾರ ರೀ, ಎಲ್ಲಮ್ಮಗೆ ಹೋಗ್ಬೇಕು ಅನ್ನೋದೈತ್ರಿ ರೀ. ನಾ ಇವತ್ತು ಹೋಗೋದಾಕತ್ಲಿ ಆಮೇಲೆ ಅನ್ಕೊಂಡು ಅಡುಗೆ ಎಲ್ಲ ಮಾಡೀನಿ ರೀ ನಾ. ಈಗ ನಮ್ಮ ತಂಗಿ ಹೋಗುನು ಬಿಡೋದು ಬೇಡ ಅನ್ನಕತ್ತೈತ್ರಿ. ಹಿಂಗಾಗಿ ಈಗ ಮತ್ತೆ ಹೊಳ್ಳಿ ಪರ್ಶಿ ಒರ್ಸ್, ಗ್ಯಾಸ್ ಕಟ್ಟಿ ತೊಳ್ಕೊಂಡು ಪರ್ಶಿ ಒರೆಸ್ಕೊಂಡು ಮತ್ತೆ ಜಳಕ ಮಾಡಿ ಬಂದ್ರಿ. ನಾ ಇನ್ನು ಬೇಳೆ ಹಾಕ್ತೇನೆ ರೀ, ನೈವೇದ್ಯ ಮಾಡ್ಕೊಂಡು ಹೋಗ್ಬೇಕು ರೀ. ಹಿಂಗಾಗಿ ಇನ್ನು ಬೇಳೆ ಹಾಕ್ತೀನಿ ರೀ. ನೋಡೋಣ ಬರ್ರಿ ಏನೇನು ಆಕೈತೆ ಅಂತ. ಅಲ್ಲಿ ಹೋಗಿ ಮತ್ತೆ ಸಿಗ್ತೇನೆ ರೀ ನಾ. ಇಲ್ಲಿ ಅಡುಗೆ ಅದು ಮಾಡಾಗದು ನೋಡೋಣ ರೀ ಏನೇನು ಆಕೈತಿ. ಈಗ ಅಡುಗೆ ಅದು ಮಾಡಿಟ್ಟೇನಿ ರೀ ನಾ. ಈಗ ಇಷ್ಟು ಮಾಡೀನಿ ನೋಡ್ರಿ ನಾ ಅಡುಗೆ. ಈಗ ಸಾರು ಮಾಡೀನಿ ರೀ ಇಲ್ಲಿ. ತೇಳು ಬೇಳೆ ಪಾಲಕ ಕೂಡಿಸಿ ಮಾಡೀನಿ ರೀ ಅದನ್ನ ಸಾರು. ಆಮ್ಯಾಗ ಇದು ಬಟಾಟೆ ಪಲ್ಯ ರೀ, ನಿನ್ನೆ ರಾತ್ರಿ ಮಾಡಿದ್ರದು. ಈಗ ಹರ್ಯಾಗೇನು ಮಾಡಿಲ್ಲ ರೀ. ಹರ್ಯಾಗ ಈ ಬದ್ನಿಕಾಯಿ ಅಷ್ಟೇ ಮಾಡೇನಿ ರೀ. ಅದು ರಾತ್ರಿ ಮಾಡಿದ್ದ ಉಳ್ದಿದ್ದು ಇರನ್ನ ಒಂದೇ ಥರ ಮಾಡಿಬಿಟ್ಟೇನಿ ರೀ. ಇಷ್ಟು ಚಪಾತಿ ಮಾಡೇನಿ ರೀ. ರಾತ್ರಿಗಿನ ಚಪಾತಿನ ಒಂದು ಎರಡು ಇದ್ದು ಅವ್ನು ತೆಗ್ದು ಈ ಹೊಸವು ಮತ್ತೆ ಬೇರೆ ಮಾಡೇನಿ ರೀ ಚಪಾತಿ. ಇಷ್ಟಾದ್ಮ್ಯಾಗ ನಮ್ಮ ತಂಗಿ ಹೋಗೋಣ ಅಂದಳ್ರಿ. ನಾನು ಮತ್ತೆ ಹೊಳ್ಳಿ ಗ್ಯಾಸ್ ಕಟ್ಟಿ ತೊಳ್ಕೊಂಡು ಪರ್ಶಿ ಒರೆಸ್ಕೊಂಡು ಜಳಕ ಮಾಡಿ ಬಂದು ಆಮೇಲೆ ಮತ್ತು ಇನ್ನು ಬೇಳೆ ಹಾಕಿ ನೈವೇದ್ಯ ಮಾಡ್ಕೋಬೇಕಂತಂದು ಹಡಲ್ಗಿ ತುಂಬೋದತ್ತಲ್ಲ, ಹಂಗೆ ಹಡಗಲಿ ತುಂಬಬೇಕಂತಂದು ಮಾಡಿದ್ದೀನಿ ರೀ ನಾ. ಆದ್ರೆ ಅದಕ್ಕೆಲ್ಲ ಭಾಳ ವ್ಯವಸ್ಥೆ ಬೇಕು ರೀ. ಹಿಂಗಾಗಿ ಈಗ ಯಾವ್ದು ಪಕ್ಕ ಇದ್ದಿದ್ದಿಲ್ಲ. ಸುಮ್ಮನೆ ನೈವೇದ್ಯ ಅಷ್ಟಾರು ಮಾಡ್ಕೊಂಡು ಹೋದ್ರೆ ಆತ್ಕಪ್ಪ ಅಂದು ಇಲ್ಲಿ ಬೇಳೆ ಹಾಕತ್ತೀನಿ ರೀ ನಾನು. ಕಡುಬು ಮಾಡ್ಕೊಂಡು ಹೋಗ್ಬೇಕಂತ. ಬೇಳೆ ಹಾಕಕ್ಕೆ ದೊಡ್ಡ ಕುಕ್ಕರ್ ಐತ್ರಿ ಇಲ್ಲಿ. ಸಣ್ಣ ಕುಕ್ಕರ್ನ್ಯಾಗ ಮುಂಜಾನೆ ಅನ್ನ ಮಾಡಿಟ್ಟೇನಿ ರೀ ನಾನು. ಹಿಂಗಾಗಿ ಈಗ ದೊಡ್ಡ ಕುಕ್ಕರ್ನ್ಯಾಗ ಹಾಕತ್ತೇನೆ ರೀ ನಾ ಬೇಳೆ. ಅಷ್ಟೇ ಒಂದೇ ಗ್ಲಾಸ್ ತೊಗೊಂಡೇನಿ ರೀ. ಇಲ್ಲಿ ನೋಡಿರಿ ಅಂಗಡಿ ಒಳಗಿನ ಬೇಳೆ ನೋಡ್ರಿ, ಹುಳ ನೋಡ್ರಿ ಅದ್ರೊಳಗೆ ಬಾಲ್ ಹುಳ. ಹಿಂಗೆ ಹುಳ ಇರ್ತಾವೆ ನೋಡಿ, ಚಲೋ ತಂಗಿ ಹಸನ್ ಮಾಡೋದು ಮಾಡೋದು ಬರ್ರಿ. ಮನೆಯೊಳಗಿನ ಬ್ಯಾಳಿಗೆ ಏನು ಇರಂಗಿಲ್ಲ ರೀ ಹಿಂಗೆ ಹೊಲಸು ಹುಳ ಅದು ಏನು ಇರಂಗಿಲ್ಲ ರೀ. ಆದ್ರೆ ಅಂಗಡಿ ಒಳಗಿನ ಬ್ಯಾಳೆ ಒಳಗೆ ಹಿಂಗೆ ಇರ್ತಾವೆ ರೀ. ಇವನ್ನ ಕೇರನ ಹಿಂಗೆ ಮರಕ್ಕೆ ಕೆಳಗೆ ಕೈ ಬಿಡಬಾರ್ದು, ಕೇರಿದ್ರೆ ಅಷ್ಟೇ ಅವು ಹುಳ ಹಂಗೆ ದಂಡಿಗೆ ಬರ್ತಾವೆ ರೀ ಅವು. ಇಲ್ಲಂದ್ರೆ ದಂಡಿಗೆ ಬರಂಗಿಲ್ಲ ರೀ. ಅದ್ರೊಳಗನ ಬ್ಯಾಳೆ ಒಳಗೆ ಕುಂದಿರ್ತಾವೆ, ಹಿಂಗಾಗಿ ಗೊತ್ತಾಗಂಗಿಲ್ಲ ರೀ. ಬ್ಯಾಳೆ ತೂತದು ಇತ್ತಂದ್ರೆ ಅದ್ರೊಳಗೆ ಸೇರ್ಕೊಂಡಿರ್ತಾವೆ ರೀ. ತೂತಿದ್ದದ್ದು ಬ್ಯಾಳೆ ತೆಗ್ದ ಬಿಡುದ್ರಿ ಅದನ್ನು. ಹಿಂಗೆ ಕೇರ್ಬೇಕು ನೋಡಿರಿ, ಕೆಳಗೆ ಕೈ ಬಿಡಬಾರ್ದು. ಕೇರ ಹುಳ ಬರ್ತಾವೆ ರೀ.
ನೈವೇದ್ಯ ಮಾಡೋ ಸಂಬಂಧಾಗಿ.
ತಲೆ ತೊಳ್ಕೊಂಡೇನ್ರಿ ನಾನು. ಈಗ ಹನ್ನೊಂದದಾಗೈತ್ರಿ ಟೈಮ. ನಮ್ಮ ಚಾರುನು ಮನ್ಕೊಂಡಾಳ್ರಿ. ನಮ್ಮ ತಂಗಿ ಉಗ್ಯಾನದ ಹೋಗೋದ ಬಾಂಡೆ ತಿಕ್ಕಿ ಆಮ್ಯಾಗ ಚಾರುನ ಕರ್ಕೊಂಡು ಜಳಕ ಮಾಡತ್ನಂದು ಹೋಗ್ಯಾಳ್ರಿ ಆಕಿ. ಕೆಳಗೆ ಉಗ್ಯಾನ ಒಗ್ಯಾಕ ಹೋಗ್ಯಾಳ್ರಿ. ನಾ ಚಾರು ಮನ್ಕೊಂಡಾಳ್ರಿ. ನಾ ಇದನ್ನು ಅಡುಗೆ ಮಾಡ್ಬೇಕಂದ ಮಾಡಾಕತ್ತೀನಿ ರೀ. ಕೊಕಟನೂರ ಜಾತ್ರೆಯಾಗಿ ಒಂದು ಎಂಟು ಹತ್ತು ದಿವಸ ಆಯ್ತು ಅನಿಸ್ತೈತೆ ರೀ. ಆದರೂ ಇನ್ನು ಇನ್ನು ಮುಂದೆ ಯಾವ ಜಾತ್ರೆ ಸಂಕ್ರಮಣಕ್ಕೆ ರೀ ಜಾತ್ರೆ ಅನ್ಕತನ ಯಾವ ಜಾತ್ರೆ ಇಲ್ಲ ರೀ. ಇನ್ನೂ ಇರ್ತೈತೆ ರೀ, ಅದೇನು ಜಾತ್ರೆ ಒಡೆದಿರಂಗಿಲ್ಲ ರೀ. ಹಿಂಗಾಗಿ ಗದ್ದಲ್ದಾಗ ಹೋಗಿ ಹೈರಾಣ ಆಗೋದು ಬ್ಯಾಡ ಅಂದು ಬಿಟ್ಟಿದ್ದು ರೀ. ಈಗ ನಮ್ಮ ತಂಗಿ ಹೋಗುಣ ಹೋಗುಣ ಅನ್ನಕತ್ತಳು ರೀ. ಹಿಂಗಾಗಿ ಹೋದೆವು ರೀ. ಮುಂಚೆ ಜಾತ್ರೆ ಹಿಡ್ಕೊಂಡನ ಹೋಗಿ ಹೋಗೋಣ ಹೋಗೋಣ ಅಂತಿದ್ವಿ ರೀ. ಹಿಂಗಾಗಿ ಏನೋ ಅಂತಾರೆ ನೋಡಿರಿ, ಅದೇನು ದೇವ್ರಿಗೆ ಕೊಡ್ ಬರ್ತನನ್ ಬರತ್ತ ಬಡವಗೆ ಕೊಡ್ತನನ್ ಬಾರದತ್ತ. ಅದಕ್ಕೆ ಹೋಗಿ ಬರೋಣ ನಡಿ ಅನ್ನಕತ್ತರು ನಮ್ಮ ತಂಗಿ. ಮತ್ತು ನೈವೇದ್ಯ ಬೇರೆ ಕೊಡ್ಬೇಕಂತಂದು ಅನ್ಕೊಂಡಿನಿ ನಾನು. ಮನಸ್ಸಿನಾಗ ಅನ್ಕೊಂಡು ಬಿಡಬಾರ್ದು ಗಪ್ಪ ತಂದು ಹೋಗಾಕ ಸಜ್ಜಾದ್ನಿ ರೀ.
ಅಡ್ಗೆನ ಮಾಡ್ಕೊಳತ್ತೇನೆ ರೀ ನಾ. ಇನ್ನು ಅಡ್ಗೆ ಮಾಡ್ಕೊಂಡು ಒಂದು ಎರಡು ಗಂಟೆಗೆ ಅದು ಹೋಗೋಣ ತಂದು ಮಾತಾಡಿದ್ದು ರೀ. ಒಂದು ಎರಡಕ್ಕೆ ಅದು ಹೋಗೋಣ, ಇಲ್ಲಿಂದ ಅದು ಬಸ್ ಸಿಕ್ಕ ಹೋಗಿ ಅಲ್ಲಿದ್ದು ಮುಗ್ಸ್ಕೊಂಡು ಮತ್ತೆ ಬರಾ ಬಸ್ ಅದು ಸಿಗ್ಬೇಕಲ್ಲ, ಲೇಟ್ ಆಕತಿ. ನಮ್ಮ ಟೇಲರ್ ಅವ್ರು ಕೊಡುವ ಅರಿವಿ ಅರ್ವಿ ಕೊಡುವುದಾವತ್ತು ರೀ. ಹಿಂಗಾಗಿ ಅವರು ನಂಗೆ ಬರೋಕ್ಕಾಗಂಗಿಲ್ಲ, ನೀವು ಹೋಗಿ ಬರತ್ತಂತ ಹೇಳಿದ್ರು ರೀ. ಮತ್ತು ಇವ್ರು ನಮ್ಮ ಮನೆಯವ್ರು ಅನ್ಕ ಸ್ವಾಮಿಗಳು ಅದಾರ ರೀ, ಇವರು ಬರಂಗಿಲ್ಲ ರೀ ಈಗ. ಹಿಂಗಾಗಿ ನಾವು ಅಷ್ಟೇ ಬಸ್ಸಿಗೆ ಹೋಗೋದಾತು ರೀ. ಅವ್ನ ಬ್ಯಾಳೆ ಹಂಗೆ ಕೇರ್ಕೊಂಡು ಅದಾದ್ಮ್ಯಾಗ ಮತ್ತೆ ಹಿಂಗೆ ಒಂದು ಸರ್ತಿ ತೊಳ್ಕೊಂಬಿಡ್ಬೇಕು ನೋಡಿರಿ. ಸುಮ್ಮ ನಮ್ಮ ಮನ್ಸಿನ ತಕಾರ ಸ್ವಚ್ಛ ಬೇಕಲ್ಲ ರೀ. ಅಷ್ಟು ಯಾವುದಾಗ್ಲಿ ಮಡಿ ಅದು ಅಷ್ಟೊಂದು ಏನು ಮಾಡೋಕ್ಕಾಗೋದಿಲ್ಲ ರೀ. ಸುಮ್ಮ ನಮ್ಮ ಮನ್ಸಿಗಾರ ನೆಮ್ಮದಿ ಆಗಷ್ಟು ಅಷ್ಟಾರ ಸ್ವಚ್ಛ ಆಗಲಿ ಮಡಿ ಆಗಲಿ ಮಾಡ್ಬೇಕು ರೀ. ನೋಡ್ರಿ ಅದ್ರೊಳಗೆ ಹಳ್ಳು ಹೆಂಗೈತೆ ರೀ. ಹಾಂ, ಕಡ್ಲೆ ಬೇಳೆ ಒಳಗೆ ರೀ. ಇವು ಅಂಗ್ಡ್ಯಾಗ ತಂದಿದ್ದ ಬೇಳೆನ ಹಿಂಗೆ ರೀ, ನಾವು ಯಾವಾಗಿದ್ರು ಮನೆಯವು ಇರ್ತಾವೆ ರೀ. ಈಗ ವರ್ಷ ಮುಗ್ಯಾಕೆ ಬದ್ಲಾರ ಹಿಂಗಾಗಿ ಖಾಲಿ ಆಗ್ಯಾವ ರೀ. ಇನ್ನು ಬಂದವ್ರು ಕಡ್ಲೆ ಹಾಕ್ಯಾರ ಈಗ. ಈಗೇನೋ ಹೂ ಬಿಡಾಕತ್ತೈತಿ ತಂದು ಅಂದಿದ್ರು ರೀ ನಮ್ಮ ಮಾಮಾರು. ಇನ್ನು ನಾವು ಕಡ್ಲೆ ಬರುತ್ತನ ಕೊಂಡ ತೊಗೋಬೇಕ್ರಿ ನಾವು. ಆ ದೊಡ್ಡ ಕುಕ್ಕರ್ನ್ಯಾಗ ಅನ್ನ ಮಾಡೀನ ನಾ, ಈ ಸಣ್ಣ ಸಣ್ಣ ಕುಕ್ಕರ್ನ್ಯಾಗ ಅನ್ನ ಮಾಡೀನ ನಾ. ಈ ದೊಡ್ಡ ಕುಕ್ಕರ್ ಒಳಗೆ ಒಂದು ಗ್ಲಾಸ್ ಬ್ಯಾಳಿದ್ರು ದೊಡ್ಡ ಕುಕ್ಕರ್ ಒಳಗೆ ಹಾಕ್ಬೇಕಾತ್ ನೋಡಿರಿ. ಬೇಳೆ ಹಾಕಿ ಕಡ್ಬ ಮಾಡ್ಬೇಕಂತಂದು ಅನ್ಕೊಂಡೇನಿ ರೀ ನಾ. ಹಿಂಗಾಗಿ ಗೋಧಿ ಹಿಟ್ಟು ನಾದೀನಿ ರೀ. ಗೋಧಿ ಹಿಟ್ಟು ನಾದಿಟ್ಟು ಹನ್ನೊಂದುವರೆ ಅದಾಗಿತ್ತು ಟೈಮ್, ಹಸುವಾಗಿತ್ತು ನನಗೆ. ಹಿಂಗಾಗಿ ಚಪಾತಿ ಪಲ್ಯ ಅದು ಹಾಕೊಂಡ್ಬಂದು ಊಟ ಮಾಡಾಕೂತೇನೆ ರೀ ನಾ. ನೋಡಿರಿ ನಮ್ಮ ಚಾರು ಮನ್ಕೊಂಡಾಳ್ರಿ ಇಲ್ಲಿ, ಇನ್ನೂ ಜಳಕದು ಇಲ್ಲ ರೀ ಆಕಿದು. ಮನ್ಕೊಂಡಾಳ್ರಿ ಅಂದ್ರೆ ಇನ್ನೂ ಸಣ್ಣಕಿದಾಳ ರೀ ಆಕಿ, ತಂಪು ಈ ಥಂಡಿ ದಿವ್ಸ ಬೇರೆ ರೀ. ಹಿಂಗಾಗಿ ಹರ್ಯಾಗಿದ್ದು ಲಘು ಜಳಕ ಮಾಡಿಸ್ರೆ ಮತ್ತೆ ಹೊಳ್ಳಿ ನೆಗಡಿ ಅದು ಬರ್ತೈತೆ ಅನ್ಕೊಂಡು ಬಿಸಿಲು ಬೀಳಾನ ಜಳಕ ಮಾಡಿಸ್ತೀವಿ ರೀ ಆಕಿನ. ಅನ್ಕ ಜಳಕ ಅದೇನು ಮಾಡ್ಸಂಗಿಲ್ಲ ರೀ. ಹೊತ್ತಾಗಿ ಒಂದು ಸ್ವಲ್ಪ ಬಿಸಿಲು ಬೀಳಾನ ಮಾಡಿಸ್ತೀವಿ ಆಕಿನ ಜಳಕ. ಅನ್ಕ ಏನು ಜಳಕ ಅದು ಮಾಡ್ಸಂಗಿಲ್ಲ ರೀ ಆಕಿನ. ತಂಪಿಗೆ ನೆಗಡಿ ಅದು ಬರ್ತೈತೆ ಅಂದು ಮಾಡ್ಸಂಗಿಲ್ಲ ರೀ ನಾವೇನು ಈಗ. ನೋಡಿರಿ ಹೆಂಗೆ ನಗಾತಾಳ್ರಿ ಆಕಿ. ಜಳಕಿಲ್ಲಾರ್ಕ ಹಂಗೆ ಕಾಣಕತ್ತಾಳ ನೋಡ್ರಿ ಆಕಿ. ಆದರೂ ನಮ್ಮ ಚಾರೋದನ್ಕ ಏನು ಚಿಂತೆ ಇಲ್ಲ ರೀ, ನಮಗೆ ಆರಾಮದಾಳ್ರಿ ಆಕಿ. ಯಾವಾಗೂ ಕಿರ್ಕಿರಿನೂ ಇಲ್ರಿ, ಏನೂ ಇಲ್ರಿ. ಒಂದು ವರ್ಷದಕ್ಕೆ ಆಗಾಕ ಬಂದಳ್ರಿ ಆಕಿ. ಹೆಂಗೆ ದೊಡ್ಡಾಕಿ ಆದಳು ಅಂತ ಗೊತ್ತಾಗ್ಲಿಲ್ಲ ರೀ ನಮಗೆ. ಇಲ್ಲಿ ಬ್ಯಾಳೆ ಕುಡಿಸ್ಕೊಂಡೆ ನೋಡ್ರಿ ನಾ. ಇಲ್ಲಿ ಕಟ್ ನೀರು ತೆಗೆದಿಟ್ಟೇನಿ ರೀ ಸಾರಿಗಂದ. ಸಾರು ಈಗ ಹರ್ಯಾಗ ಬ್ಯಾಳಿದು ಮಾಡೀನಿ ರೀ ನಾನು. ಇನ್ನು ಇವ್ನು ಕಟ್ ನೀರು ಫ್ರಿಜ್ನ್ಯಾಗ ಇಟ್ಟು ನಾಳೆಗೆ ಅದು ಮಾಡಕ್ಕೆ ಬರ್ತೈತೆ ತಂದು ಇನ್ನೊಮ್ಮೆ ಕಾಸಿ ಫ್ರಿಜ್ನ್ಯಾಗ ಇಟ್ಬಿಡ್ತೇನೆ ರೀ ಅವನ್ನ. ಕಟ್ ನೀರನ್ನು ವೇಸ್ಟ್ ಮಾಡಬಾರ್ದು ನೋಡ್ರಿ, ಅದು ಸಾರು ಚಲೋ ಆಕತ್ರಿ. ಹಿಂಗಾಗಿ ಇವಾಗ ಕೊಂಡಿದ್ದ ಬೇಳೆನ ಬೆಲ್ಲ ಹಾಕಿ ಕುಡ್ಸಿದ ಮ್ಯಾಗ ಮತ್ತೆ ಹಂಗೆ ಬೇಳೆ ಆಕತ್ ನೋಡ್ರಿ ಅದು. ಮನೆ ಬ್ಯಾಳೆ ಇದ್ರೆ ಹಂಗೆ ಬೇಳೆ ಆಗಂಗಿಲ್ಲ ರೀ. ಕುದ್ದು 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 ಅಂತ ಒಂದು ಸ್ವಲ್ಪ ರಾಡಿಗತೆ ಆಗಿಬಿಡ್ತೈತೆ ರೀ. ಇದು ಹಂಗೆ ಆಗಂಗಿಲ್ಲ ರೀ. ಹೆಚ್ಚು ಬೆಲ್ಲ ಹಾಕಿ ಹೆಚ್ಚಿಗೆ ಕುದಿಸ್ರೆ ಹೊಳ್ಳಿ ಬೇಳೆ ಆಗಿಬಿಡ್ತೈತೆ ರೀ ಅದು ಕಬ್ಬಿರಿ. ಅದಕ್ಕೆ ಒಂದು ಸ್ವಲ್ಪ ಕುದಿಸ್ಕೊಂಡು ಆದ್ಮ್ಯಾಗ ಹೂರ್ಣ ಅರ್ದೀನಿ ರೀ ನಾನು. ಹೂರ್ಣ ಅರ್ಧ ಇಲ್ಲೈತೆ ನೋಡಿರಿ, ಹಿಂಗಾಗೈತೆ ರೀ ಹೂರ್ಣ. ಎಷ್ಟು ಗಟ್ಟಿಗೈತೆ ರೀ. ಅದ್ರೊಳಗೆ ಒಂದು ಎರಡು ಏಲಕ್ಕಿ ಸೇರಿಸಿ ಕಡುಬು ಮಾಡಕ್ಕೆ ಸಜ್ಜು ಮಾಡ್ಕೊಂಡೇನಿ ರೀ ನಾನು. ಇಷ್ಟು ಮಾಡ್ಕೊಳ್ಳೋದ್ರಾಗನ ನಮ್ಮ ಮಂದಿಯವ್ರನ ಒಬ್ರು ಯಾರೋ ತೀರ್ಕೊಂಡಾರ ಅಂತಂದ್ರೆ, ಹಿಂಗಾಗಿ ಅಲ್ಲಿ ಹೋಗ್ಬೇಕಪ್ಪ ತಂದು ಇದನ್ನ ಇಷ್ಟ ಮಾಡೋದು ಅಷ್ಟು ಅರ್ಧ ಅಷ್ಟೇ ಮಾಡೀನಿ ನಾನು, ಭಾಳ ಮಾಡಲಿಲ್ಲ. ನೈವೇದ್ಯ ಪೂರ್ತಿ ಅಷ್ಟೇ ಮಾಡೀನಿ.
ಇನ್ನು ತೀರ್ಕೊಂಡಾರ ನನ್ನ ನೈವೇದ್ಯನೂ ನಡಿತೈತಿ ಆಮೇಲೆ ಅಂದ್ಕರಿಂದ ಬಿಟ್ಟು ಅಲ್ಲಿ ತೀರ್ಕೊಂಡು ಅಲ್ಲಿ ಹೋದ್ನಿ ರೀ ನಾ. ಅಂದ್ರೂ ಅದು ಹೊಲದಾಗಿತ್ತು, ಹಿಂಗಾಗಿ ನಡಿತೈತಿ, ಅದಕ್ಕೆ ಆಗಂಗಿಲ್ಲ, ಹೊಲ್ದಾಗೈತಿ ಒಯ್ಯಿರಿ ನೈವೇದ್ಯ ತಂದಂದ್ರೆ ಇಲ್ಲಿ. ನಾನು ಆದ್ರೆ ಆಯ್ತು ಇಲ್ಲಿ ಅನ್ನಕ್ಕೆ ಇಟ್ಟೇನಿ ರೀ ನಾನು ನೈವೇದ್ಯಕ್ಕೆ. ಮುಂಜಾನೆ ತಿನ್ನಾಕ ಅನ್ಕ ಮಾಡೇನಿ ರೀ ಈಗ. ಹಿಂಗಾಗಿ ನೈವೇದ್ಯ ಪೂರ್ತಿ ಅಷ್ಟೇ ಬೋಗನ್ಯಾಗ ಇಟ್ಟೇನಿ ರೀ ಅನ್ನಕ್ಕೆ. ಕಡುಬ ಹಿಂಗೆ ಮಾಡೀನಿ ನೋಡಿರಿ ನಾನು. ಸ್ವಲ್ಪ ಕರಿದ ಚಲೋ ತಂಗೆ ಕೆಂಪಂಗೆ ಕರಿದು ಅಂದ್ರೆ ಚಲೋ ಆಗ್ತಾವ್ರಿ ಬಾಯಾಗ. ಇಲ್ಲಾಂದ್ರೆ ಮರುದಿವ್ಸ ನೋಡ್ದು ಒಂಥರ ಹಸಿ ಹಸಿ ಹತ್ತಾವ್ರಿ ಅವು, ಸಿಹಿ ಹತ್ತಂಗಿಲ್ಲ. ಇಷ್ಟೇ ನೋಡಿರಿ ನಾ ಕಡುಬ ಮಾಡಿದ್ದೆನ. ಇಷ್ಟು ಮಾಡಿಬಿಡ್ದ ಅಲ್ಲಿ ಹೋಗಾಕ ಟೈಮ್ ಆತ್ರಿ, ಅದೇನೋ ಒಂದು ಗಂಟೆಗೇನೋ ಮುಗಿಸ್ತಾರತ್ತಂದಂದ್ರಿ. ಹಿಂಗಾಗಿ ಹನ್ನೆರಡು ಹನ್ನೆರಡುವರೆ ಆಗಾಕೆ ಬಂದಿತ್ತು ರೀ ಇದನ್ನ ಮಾಡಾಗ. ಅಲ್ಲಿಂದ ಪಟ್ನ ಮತ್ತು ಸೀರೆ ಅದು ಉಟ್ಕೊಂಡು ಹೋದ್ನಿ ರೀ. ಹೋಗಿ ಬರ್ಬೇಕಾರೆ ಮೂರಾಗಿತ್ತು ನೋಡಿರಿ. ಹೋಗಿ ಬಂದು ಮತ್ತು ತಲೆ ಸ್ನಾನ ಮಾಡೇನ ಬಂದು ಇಲ್ಲಿ ನಮ್ಮ ಚಾರು ಹೊಟ್ಟಿಗೆ ಮಾಡತ್ತೇನೆ ರೀ ನಾ. ಅಂದ್ರೆ ಅಲ್ಲಿದ ಹೊಲ್ದಾಗಿತ್ತು ರೀ ಅದು, ಅಲ್ಲಿ ಅಲ್ಲಿದ ನಡ್ಕೋತ ಬರ್ಬೇಕಾರೆ ಲೇಟ್ ಆತು ರೀ. ಬಂದು ಇಲ್ಲಿ ಜಳಕ ಮಾಡ್ಬೇಕಾರೆ ಮೂರಾಗಿತ್ತು ರೀ ಟೈಮ್ ಇಲ್ಲಿ. ಇನ್ನು ಹೋಗಾಕೆ ಲೇಟ್ ಆಕೈತೆ ಅಂದು ನಮ್ಮ ಚಾರುಗಟ್ಟು ಹೊಟ್ಟಿಗೆ ಮಾಡಿ ಆ ಕಡೆನ ಕಟ್ಕೊಂಡು ಹೋದೆವು ರೀ. ಅಲ್ಲೇ ಎಲ್ಲಿ ಹೇಳ್ತಾಳೆ ಅವಾಗ ತಿನ್ನಿಸ್ಬೇಕಂತಂದು ಮನ್ಕೊಂಡಿದ್ದಳು ರೀ ಆಕೆ ಮತ್ತು. ಹಿಂಗಾಗಿ ಕಟ್ಕೊಂಡು ಅರ್ಜೆಂಟ್ಲಿ ರೆಡಿಯಾಗಿ ಹೋದೆವು ರೀ. ಹೋಗಿ ಕ್ರಾಸಿಗೆ ಹೋಗ್ಬಿಡ್ದು ಒಂದು ಹತ್ತು ನಿಮಿಷನ್ಯಾಗ ಬಸ್ ಬತ್ತು ರೀ. ಮತ್ತು ಮೊದಲೇ ಲೇಟಾಗಿತ್ತು, ಚಲೋ ಮತ್ತು ಲಘು ಬಸ್ ಸಿಗ್ತದಂದು ಚಲೋ ಆತಂದು ಅಂದ್ಕೊಂಡೀವಿ ರೀ ನಾವು. ಈ ಜಾತ್ರೆ ಸಂಬಂಧ ಬಸ್ ಅವಾಗ ಭಾಳ ಬಿಟ್ಟಿದ್ರು, ಈಗ ಕಡಿಮೆ ಮಾಡ್ಯಾರು. ಜಾತ್ರೆ ಮುಗಿದು ಭಾಳ ದಿವಸ ಆಗೈತಿ, ಕಡಿಮೆ ಮಾಡ್ಯಾರ ಈಗ ಬಸ್ ಹತ್ತಿದ್ರಿ. ಮೊದ್ಲು ಟೈಮ್ ಇಲ್ಲೇ ಮೂರುವರೆ ನಾಲ್ಕು ಆಗಕ್ಕೆ ಬಂದಿತ್ತು ರೀ. ಅತ್ತಿಂದ ಈಗ ನಾಲ್ಕು ಇಪ್ಪತ್ತಕ್ಕೆ ಅದು ಇದ್ದು ನಾವು ಬಸ್ನ್ಯಾಗ. ಹೋಗಿ ಗುಡಿಗೆ ಹೋಗ್ಬೇಕಾರೆ ನಾಲ್ಕು ಮೂವತ್ತೈದು ಅದು ಆಗೈತೆ ರೀ. ಇಲ್ಲಿ ದೇವ್ರ ನೈವೇದ್ಯ ಕೊಟ್ಟ ಕಾಯಿ ಹೊಡ್ಕೊಂಡು ದೇವ್ರ ದರ್ಶನ ಎಲ್ಲಮ್ಮನ ದರ್ಶನ ಮಾಡ್ಕೊಂಡು ಇಲ್ಲಿ ಮ್ಯಾಗ ಮಾತಂಗಿ ದೇವಿ ದೇ ಗುಡಿಗೆ ಬಂದ್ವಿ ರೀ. ಇಲ್ಲಿ ಅಲ್ಲೇ ಮ್ಯಾಗ ಐತ್ರಿ ಅದು ಎಲ್ಲಮ್ಮನ ಗುಡಿದಿಂದ. ಅಲ್ಲೊಂಚೂರು ದರ್ಶನ ಮಾಡ್ಕೊಂಡು ಆದ್ಮ್ಯಾಗ ಜಾತ್ರೆಗೆ ಹೋದೆವು ರೀ. ನಮ್ಮ ತಂಗಿಗೆ ಅನ್ಕ ಇಂಥವು ಹತ್ತು ರೂಪಾಯಿ ಸಾಮಾನು ಇಷ್ಟ ನೋಡಿರಿ. ಇವು ಸಣ್ಣ ಸಣ್ಣ ಹುಡುಗರ್ಗತೆ ಚಂದ ಅನ್ಸಂಗಿಲ್ಲ, ಅವಾಗೆಲ್ಲ ಸಣ್ಣವ್ರಿದ್ದಾಗ ಹಾಕೋಬೇಕು, ಈಗ ಚಂದ ಅನ್ಸಂಗಿಲ್ಲ ಮದುವೆ ಆಗೈತಿ ಅಂದ್ರೂ ನಮ್ಮ ತಂಗಿ ಕೇಳಂಗಿಲ್ಲ ರೀ, ಅವನ್ನ ಇಷ್ಟಪಡ್ತಾಳೆ ರೀ ಬರೀ. ಅವನ್ನ ಹುಡುಕ್ಯಾಡತ್ತಾಳೆ ರೀ ಆಕೆ, ಅವ್ನ ತಗೊಲಿ ಅಂತಂದು. ಬ್ಯಾಡ ಬೇಡವಾ, ಅವ ಚಲೋ ಅನ್ಸಂಗಿಲ್ಲ ಹಾಕೊಳಕ್ಕೆ ನಾನು ಬಿಟ್ಟಳ್ರಿ. ನಾವು ನಮಗೇನು ತೊಗೋ ಪ್ಲ್ಯಾನು ಇದ್ದಿದ್ದಿಲ್ಲ ರೀ, ನಮ್ಮ ಚಾರುಗ ಏನರ ನೋಡೋಣ ಅಂತಂದು ಅಂದ್ಕೊಂಡು ಹೋಗಿದ್ದೀವಿ ರೀ. ಇಲ್ಲಿ ನೋಡಿರಿ ಬಳಗಾರ ಹೆಂಗೆ ಕೂತಾರು. ಬಳೆ ಮಾತ್ರ ಮಸ್ತ್ ಇದ್ವು ರೀ. ಏನು ರೀ ನೂರು ರೂಪಾಯಿ ಡಜನ್ ರೀ. ಅದಾದ್ಮ್ಯಾಗ ನೂರ ಇಪ್ಪತ್ತಿದ್ವು ರೀ, ನೂರ ಐವತ್ತಿದ್ವು, ಹಿಂಗಿದ್ವು ರೀ. ಅವು ಬಳೆ ಹೆಂಗೆ ಇರ್ತಾವೆ ಆ ಥರ ಮ್ಯಾಗಿತ್ತು ರೀ. ಬಳೆ ಮಾತ್ರ ಮಸ್ತ್ ಇದ್ವು ರೀ. ನಾವು ಮೊನ್ನೆ ಒಮ್ಮೆ ತೊಗೊಂಡಿದ್ದು ರೀ, ಹಿಂಗಾಗಿ ಏನು ಬಳೆ ಅದು ಏನು ತೊಗೊಲಿಲ್ಲ ರೀ ನಾವು. ಮತ್ತು ಇನ್ನು ನಮ್ಮೂರ ಜಾತ್ರೆ ಬಂದೈತೆ ರೀ ಇಲ್ಲೇ ತುಂಗಳದನ ಉರ್ಸತ್ತಂದ ಇನ್ನು ಸನಿಹದಾಗ ಐತಿ, ಅವಾಗ ಏನರ ನೋಡಕ್ಕೆ ಬರ್ತೈತೆ ಅನ್ಕೊಂಡು ಬಿಟ್ಟು ರೀ. ಆಮ್ಯಾಗ ಚಾ ಕುಡಿಯೋ ಕಪ್ ಒಂದಿಷ್ಟು ತೊಗೊಂಡಿರಿ ನಾವು, ಕಪ್ಪ ಬಿಸಿ ಅತ್ತಾರ ನೋಡಿರಿ ಅಂಥವು. ಆಮ್ಯಾಗ ಇಲ್ಲಿ ನಮ್ಮ ತಂಗಿ ಏನರ ತಿನ್ನುನು ಅನ್ನಕತ್ತಳ್ರಿ. ಆಕಿನೂ ಊಟ ಮಧ್ಯಾಹ್ನ ಮಾಡಿದ್ದಿಲ್ಲತ್ರಿ. ನಾ ಅಲ್ಲಿ ತೀರ್ಕೊಂಡಲ್ಲಿ ಹೋಗಿ ಬಂದ್ರೂ ಆಕೆ ಊಟನ ಮಾಡಿದ್ದಿಲ್ಲತ್ರಿ. ಹಂಗೆ ಬಂದು ನಾ ಬಂದು ಅನ್ಕ ಅವಸರ ಮಾಡಿ ಹಂಗೆ ಕರ್ಕೊಂಡು ಹೋಗ್ಬಿಟ್ನಿ ರೀ. ಹಿಂಗಾಗಿ ಹಸು ಐತೆ ನನಗೆ ಅನ್ನಕತ್ತಳ್ರಿ. ಹೋಗಿ ಗೋಬಿ ಆಮ್ಯಾಗ ಅದು ಇನ್ನೊಂದು ಏನೋ ಅಂತಾರೆ, ಅಷ್ಟೊಂದು ನನಗೆ ನೆನಪಿಲ್ಲ ರೀ. ಅದನ್ನ ತೊಗೊಂಡು ಅದಾದ್ಮ್ಯಾಗ ಐಸ್ ಕ್ರೀಮ್ ಬೇಕು ಅನ್ನಕತ್ತಳ್ರಿ. ಚೊಕೊಬಾರದು ಇದ್ದಿದ್ದಿಲ್ಲ ರೀ ಅಲ್ಲಿ, ಐಸ್ ಕ್ರೀಮ್ ತೊಗೊಂಡ್ರಿ. ಅದಾದ್ಮ್ಯಾಗ ಪಳಾರ್ ತೊಗೊಂಡು ರೀ. ಪಳಾರ್ ತೊಗೊಂಡು ನಮ್ಮ ಚಾರುಗೆ ಒಂದು ಸ್ವಲ್ಪ ಅದಟ್ಟು ಇದಟ್ಟು ಆಟೋನ್ಗೆ ಸಾಮಾನು ಅದು ತೊಗೊಂಡು ಈ ಕಡೆ ಊರಿಗೆ ಬರ್ಬೇಕಾರೆ ಊರಿಗೇನು ಏಳದಾಗಿತ್ತು ರೀ ನಾವು ಟೈಮ್, ಅಲ್ಲೇ ಆರು ಗಂಟೆ ಆಗಿತ್ತು ರೀ ನಮಗೆ ಹೊಳ್ಳಿ. ಅಲ್ಲಿ ಜಾತ್ರೆ ತಿರ್ಗಾಡೋ ಟೈಮ ಗೊತ್ತಾಗ್ಬಿಟ್ಟಿತ್ತು ಅದು. ಅಂದ್ರೆ ಇವಕ್ಕೆ ಏನೈತ್ರಿ ನೋಡ್ರಿ, ನೀವು ಚಿರ್ಕಿ ಕಾಣತ್ತೀವಿ ನಾವು. ಇವ್ತ್ರೊಳಗದು ಯಾವ್ದ್ರೊಳಗೆ ಕುಂದ್ರಷ್ಟು ಅನ್ಕ ಧೈರ್ಯ ಅನ್ಕ ನಮ್ಮ ಅತ್ತಕ್ಕೆ ಏನಿಲ್ಲ ರೀ. ನಾವು ಅಷ್ಟು ದೊಡ್ಡ ಸಾಹಸನು ಯಾವ ಮಾಡಿಲ್ಲ ರೀ. ಅಂಜಿಕೆ ಬರ್ತೈತೆ ನಮಗೆ. ಆಕೆ ನಮ್ಮ ತಂಗಿನೂ ಪ್ರೆಗ್ನೆನ್ಸಿ ಅದಾಳ ರೀ, ಆಕಿಗೂ ನಡೆಯಂಗಿಲ್ಲ. ನಮ್ಮ ಚಾರುನು ಸಣ್ಣಕಿದಾಳ ರೀ, ನಾ ಅನ್ಸ್ತಾಳೆ ಹತ್ರ ಹೋಗಿ ಕುಂದ್ರಿಸ್ರು ಅನ್ಸ್ತಾಳೆ, ಆಕಿನೂ ಸಣ್ಣಕಿದಾಳು. ಹಿಂಗಾಗಿ ನಾವು ಇವ್ದು ಯಾವುದಕ್ಕೂ ತಲೆನ ಹಾಕ್ಲಿಲ್ಲ ರೀ. ಸುಮ್ಮ ಅಷ್ಟೇ ಜಾತ್ರೆ ಅಟ್ ಮಾಡ್ಕೊಂಡು ಬಂದೀವಿ ರೀ. ಅಂದರೂ ಯಾವುದೋ ಸಣ್ಣ ಹುಡುಗ್ರು ಐಟಮ್ ಅಂದ್ರೂ ಹತ್ತು ಇಪ್ಪತ್ತು ರೂಪಾಯಿ ತನಕ ಅವಾಗ ನಂಗೆ ಸಿಗಂಗಿಲ್ಲ ರೀ. ಅವಾಗ ಜಾತ್ರೆಗಳಿಗೆ ನಮ್ಮ ಅಪ್ಪಾರು ಹತ್ತು ರೂಪಾಯಿ ಕೊಡ್ತಿದ್ರು ನಮಗೆ. ಅದು ಜಾತ್ರೆಗೆ ಹೋಗಾಕ ರೆಡಿಯಾಗಿ ನಿಂತು ತೊಳ್ಕೊತ ಮಾಡ್ಕೋತ ನಿಂತಾಗ ಹತ್ತು ರೂಪಾಯಿ ಕೊಡ್ತಿದ್ರು ನಮ್ಮ ಅಪ್ಪಾರು. ಈಗ ಹಂಗಿಲ್ಲ ರೀ, ಹತ್ತು ರೂಪಾಯಿ ಕಾಲ ಅನ್ಕ ಹೋಗೇ ಬಿಟ್ಟೈತ್ರಿ. ಈಗ ಹತ್ತು ರೂಪಾಯಿಗೆ ಏನೂ ಬರಂಗಿಲ್ಲ ರೀ. ಇವರು ನಮ್ಮ ಕಡೆ ಒಂದು ದಿವ್ಸ ಇದ್ದು ರೀ. ಆಮ್ಯಾಗ ಟೇಲರ್ ಅವ್ರು ಒಂದು ಐದುನೂರ, ಇವ್ರು ನಮ್ಮ ಚಾರು ದೊಡ್ಡಪ್ಪರು ಒಂದು ಎರಡು ನೂರ ಹಿಂಗೆ ಕೊಟ್ರು ರೀ. ಒಂದು ಸಾವಿರ ರೂಪಾಯಿ ಮಾಡ್ಕೊಂಡು ಹೋಗಿದ್ದು ರೀ. ಆದರೂ ಏನೂ ತೊಗೊಂಡಿಲ್ಲ ಅಂದರೂ ಒಂದು ಆರು ಏಳ್ನೂರು ರೂಪಾಯಿ ಖರ್ಚಾಗಿದ್ರು, ಒಂದು ಎರಡು ನೂರು ಮುನ್ನೂರು ರೂಪಾಯಿ ಉಳ್ದು ಬಂದಿದ್ದು ರೀ. ಇಷ್ಟ ಪೂರ್ತಿ ಖಾಲಿ ಮಾಡ್ಕೊಂಡು ಬಂದ್ರೂ ಚಲೋ ಅನ್ಸಂಗಿಲ್ಲ ರೀ, ಎದಕ್ಕಾರ ಬೇಕಾಗ್ತಾವೆ ಅಂದ್ಕರಿಂದ ಬಿಟ್ಟು ಬಂದಿದ್ದು ರೀ. ಇದನ್ನು ತೊಗೊಂಡು ನೋಡಿರಿ ನಮ್ಮ ಚಾರುಗ ತಲೆಗೆ ಹಾಕೋದ್ರಿ, ಅದಕ್ಕೆ ಲೈಟ್ ಒಂದು ಹತ್ತೈತಿ ರಾತ್ರಿ ಆದ್ರೆ ಚಂದ ಕಾಣ್ತೈತೆ ರೀ ಅದು. ಇಲ್ಲಿ ಬಂದು ಬಸ್ಸಿಗೆ ನಿಂತೀವಿ ರೀ ಈಗ. ಇನ್ನು ಬಸ್ ಒಂದು ಎಷ್ಟೊತ್ತಿಗೆ ಬರ್ತಾವೇನೋ ರೀ ನೋಡ್ಬೇಕ್ರಿ. ನಾ ಅಂದರೂ ಒಂದು ಇಪ್ಪತ್ತು ನಿಮಿಷ ಅದು ನಿಂತೀವಿ ರೀ ನಾವು. ಅಷ್ಟ್ರಾಗ ಒಂದು ಕ್ರೂಜರ್ ಬತ್ರಿ, ಅದೇನೋ ತುಂಗಳದ ಹತ್ರ ಅದು. ಹಿಂಗಾಗಿ ಆ ಕ್ರೂಜರ್ ಒಳಗೆ ಬಂದ್ರಿ. ಬಸ್ ಆದ್ರೆ ಯಾವಾಗ ಬರ್ತಿದ್ದೇನೋ, ಸಂಜೆ ಬೇರೆ ಆಗಿತ್ತು ರೀ, ಅಲ್ಲಿ ಆರೂವರೆ ಅದಾಗಿತ್ತು. ಇನ್ನೇನು ಬಸ್ ಇಲ್ಲ ಸಂಜೆನಾಗ ಅನ್ನಕತ್ತಿದ್ರು ರೀ. ಮತ್ತು ಇನ್ನು ಹೆಂಗೆ ಹೋಗೋದು ಅಂದ್ಕೊಂಡು ನಾವು ಸುಮ್ಮಿದ್ದೀವಿ ರೀ. ಇನ್ನು ನಮ್ಮ ಚಾರುಗಳಪ್ಪ ಫೋನ್ ಹಚ್ಬೇಕು, ಬಂದು ಕರ್ಕೊಂಡು ಹೋಕಾರ ತಂದು ಅನ್ಕೊಂಡಿವಿ ರೀ. ಆದ್ರೆ ಇನ್ನೊಂದು ಸ್ವಲ್ಪ ನೋಡಬೇಕು ಬಸ್ ಅದು ಬರ್ತಾವನಂದು ನಿಂತೀವಿ ರೀ. ನಿಂತು ಒಂದು ಇಪ್ಪತ್ತು ನಿಮಿಷನಾಗ ಅದು ಇದು ಕ್ರೂಜರ್ ಬತ್ರಿ. ಅದ್ರ ಬಂದರು ಒಂದು ಐದಾರು ಜನ ಹಿಂದಿದ್ರು ರೀ, ಒಂದಿಬ್ರು ಮುಂದಿದ್ದರು. ನಾವು ನಮ್ಮ ತಂಗಿ ನಾನು ನಡುವಿನ ಸೀಟಿಗೆ ನಾವಿಬ್ಬರು ಕೂತಿದ್ದು ರೀ. ನಮ್ಮ ಚಾರು ಮಾತ್ರ ಮನ್ಗಂಡ ದನಿಗ್ರಿ ಆಕಿಗೆ. ಪೈಲ ಒಂದು ನಾಲ್ಕು ಮಂದಿ ಕೂತಿದ್ರು ಆ ನಡುವಿನ ಸೀಟಿಗೆ. ಈಕಿ ಕೆಟ್ಟ ಅಳಾಕೈತಿ ಬಿಟ್ರಿ ಚೀರಿ ರಿಕ್ಕಗನ. ಆಮ್ಯಾಗ ಅವ್ರ ಮನ್ಯಾನವ್ರು ಕರ್ಯಾಕೆ ಬಂದ್ರತ್ರಿ, ಅವ್ರ ಮಾತು ಇಳ್ದು ಹೋದ್ರಿ. ಹೋಗೋಣ ನಾವು ಇಬ್ರು ಆದ್ವಿ ರೀ. ಅವಾಗ ಆರಾಮ ಆಟ ಆಡಕತ್ತಳ್ರಿ ಆಕಿ. ಮುಂಚೆ ಭಾಳ ಅಳಾಕತ್ತಳ್ರಿ ಹಿಂಗೆಲ್ಲ ಹತ್ತಿ ಕುಂದ್ರಾನ. ಆಕಿ ಎಲ್ಲಿ ಹೊರಗೆ ಹೋಗಿ ಅಷ್ಟೊಂದು ರೂಢ ಇಲ್ರಿ ಆಕಿಗೆ. ಹಿಂಗಾಗಿ ಒಂದು ಸ್ವಲ್ಪ ರಿಕ್ಕಾದ್ರೆ ಏನಾರ ಆಕಿಗೆ ಇದು ಅನಿಸ್ರೆ ಅಳ್ತಾಳ್ರಿ ಆಕಿ ಭಾಳ. ಇದು ಈ ಕ್ರೂಜರ್ ಬಂದಿವ್ರಿ ಹಂಗೆ ಮಾತಾಡ್ಕೋತ ಊರು ಅನ್ಕ ಹೆಂಗೆ ಬತ್ ಗೊತ್ತಾಗ್ಲಿಲ್ಲ ರೀ. ಒಂದು ಐದು ನಿಮಿಷನ್ಯಾಗ ರೀ ಅಷ್ಟೇ, ಒಂದು ಐದು ಆರು ಕಿಲೋಮೀಟ್ರ್ ದಾರಿ, ಒಂದು ಐದು ನಿಮಿಷನ್ಯಾಗ ಬಂದ್ಬಿಟ್ಟಿವಿ ರೀ. ಮತ್ತು ಬರಾಗ ಸಂಜೆ ಅದು ಆಗ್ಬೋದು ಅಂದ್ಕೊಂಡು ನಮ್ಮ ಚಾರುನ್ ಜಾಕೆಟ್ ಒಂದು ಓದಿದ್ವಿ ರೀ ನಾವು, ಸ್ವೆಟ್ರ ಓದಿದ್ವಿ ಅಂತ ಚಲೋ ಆತ್ರಿ ಅದು. ಗಾಡ್ಯಾಗ ಕುಂದ್ರನ ಈ ತಲೆ ಉಜ್ಜಿ ಬಿಟ್ಟಿವಿ ರೀ, ಹೊರಗಿದ್ದಾಗ ತಲೆ ಕಟ್ಟಿದ್ವಿ ರೀ. ಅದನ್ನೀಗ ಗಾಡ್ಯಾಗ ಕೂತ ತಲೆದಟ್ಟು ಉಜ್ಜಿ ಬಿಟ್ಟಿವಿ ರೀ, ಸ್ವೆಟ್ರ್ ಹಾಕಿದ್ವಿ ರೀ. ತಂಪು ಬರ್ತೈತೆ, ತಂಟು ಹತ್ತೈತಿ ಹೊತ್ತು ಮಗನ. ಹಿಂಗಾಗಿ ತೊಗೊಂಡು ಹೋಗಿದ್ಕೆ ಚಲೋ ಆತ್ರಿ. ನಾವು ಬರಾಗ ಲೇಟ್ ಆಯ್ತು, ಇಲ್ಲಂದ್ರೆ ಆಕಿ ಹೈರಾಣ ಆಕಿಡ್ರಿ ಮೊದ್ಲು. ಹಂಗೆ ಒಂದು ಹಾಫ್ ತೊಳಿಂದ ಐತ್ರಿ ಅದು, ಪೂರ್ತಿ ತೊಳಿಲ್ಲ. ಅಂದರೂ ಹುಡುಗರು ತಂಟು ಹತ್ತಂಗಿಲ್ಲ ತಾರೆ ಸುಳ್ಳು ಅಲ್ರಿ ಅದು. ಹರ್ಯಾಗಿದ್ದ ನಸಕ್ನ್ಯಾಗ ನಾವು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.